ಸಿ ವಿ ವಿರೂಪಾಕ್ಷ ಮೂಲತಃ ಧಾರವಾಡ ಜಿಲ್ಲೆಯವರು. ಪುಸ್ತಕದ ಓದು ಸುಮಾರು ವರ್ಷಗಳಿಂದಲೂ ಇರುವ ಹವ್ಯಾಸ. ಇತಿಹಾಸ, ಧರ್ಮಶಾಸ್ತ್ರ, ತತ್ವಶಾಸ್ತ್ರ, ಆಧ್ಯಾತ್ಮ ಇವರ ಇಷ್ಟದ ವಿಷಯಗಳು. ಪ್ರಕೃತಿ ಸೌಂದರ್ಯದ ಆರಾಧಕ. ಪ್ರಸ್ತುತ ಸ್ವಂತ ಸೈಬರ್ ಸೆಂಟರ್ ನಡೆಸುತ್ತಿದ್ದಾರೆ. ನಾವೆಲ್ಲ ಇಸ್ಲಾಂ ಧರ್ಮದ ಕುರಿತು ಹಲವಾರು ಕಥೆ ಕಾದಂಬರಿಗಳನ್ನು ಓದಿರುತ್ತೇವೆ. ಅವೆಲ್ಲ ರಚಿತವಾಗಿರುವುದು ಇಸ್ಲಾಂ ಧರ್ಮದ ಕುರಿತು. ಆದರೆ ಖದೀಜಾ ಕಾದಂಬರಿ ಇಸ್ಲಾಂ ಕುರಿತಾಗಿ ಅಲ್ಲ, ಒಬ್ಬಳು ಮಾನವತಾವಾದಿ ಹೃದಯವಂತಿಕೆ ಉಳ್ಳವರ ಕುರಿತ ಐತಿಹಾಸಿಕ ಕಾದಂಬರಿ. ಸಾವಿರದ ನಾನೂರು ವರ್ಷಗಳ ಹಿಂದೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಮತ್ತು ಅವರ ಧರ್ಮಪತ್ನಿ ಖದೀಜಾರ ಜೀವನದಲ್ಲಿ ನಡೆದ ಘಟನಾವಳಿಗಳ ಕುರಿತದ್ದು. ಇದನ್ನೊಂದು ಧಾರ್ಮಿಕ ಗ್ರಂಥವಾಗಿ ನೋಡದೆ ಸಾಹಿತ್ಯ ಕೃತಿಯಾಗಿ ಓದಿದರೆ ಹೆಚ್ಚು ಆಪ್ತವಾಗುತ್ತದೆ.